ಯಾಕಂದ್ರೆ ನೋಡ್ ಮಾಸ್ತರ,
ಹೆಂಗಪ್ಪ?
ಮೊದಲ ಹುಡುಗಿ ನೀನು ಮೊದಲ ಹಾಡ ಹಾಡೋದ ಕಲಿ. ಗಂಡನ ಅವ್ರು ಹಾಡುವಾಗಲಿ, ಹೆಣ್ಣನ ಅವ್ರು ನೀವು ಹಾಡುವಾಗಲಿ, ಸಕ್ಕಿ ಹಾಡುತನ ಕುಂದಿರಬೇಕು ಧರ್ಮ ಕಲಾವಂತರು.
ಹೌದಲ್ಲ, ಹೌದು ಹೌದು.
ಮತ್ತ ಈಕೇನ್ ಮಾಡಾಕತ್ಯಾಳ್ರಿ?
ಎತ್ತಿಗೆಸಿಂದ ಇನ್ನ ಬಾರ್ಸಾಡ್ರ ಒಳಗ ಹೊಂಟಾಳಪ್ಪ ಅಂದ್ರ
ಏನ ಕಂಬಗಿ ಹುಡುಗ ಬಂದ ಕೇರಿ ನತ್ತಿ ಹಾಕಿತ್ತಾಗ ತುಳಿದು ಪಾತಾಳಕ ತುಳಿತ ಅನ್ನೋದು ಗೊತ್ತೈತಿ ಆಕಿಗೆ.
ವೈರಿ ಮುಂದಿದ್ದಾಗ ಲಡಾಯಿ ಮಾಡ್ಲಕ್ ಚಂದ ಆಗ್ತೈತಮ್ಮ.
ಯಾಕಂದ್ರ ನೋಡ್ರಿ, ವೈರಿ ಮೊದಲ ಮುಂದಿರ್ಬೇಕು.
ಹ ಅಂದ್ರ ಲಡಾಯಿ ಮಾಡ್ಲಕ್ ಚಂದ ಆಗ್ತೈತಪ್ಪ.
ಮುಂದೆತ್ತಪ್ಪ ಅಂತಂದ್ರ ಏನಾಗ್ತದಪ್ಪ ಅಂದ್ರ ಲಡಾಯಿ ಮಾಡಾಕ ಚಲೋ ಅನಸ್ತದ.
ಆಕಿನ ಕರ್ಕೊಂಬರ್ರಿ ಕಮಿಟಿ ಅವ್ರ, ಮುಂದೆ ಇಲ್ಲಿ ಬೇಕಿಲ್ಲಿ ಆಕಿ ಇದ್ದಾಗ ಇಲ್ಲಿಗ ನಾವು ಬರ್ತೇವೆ. ಮತ್ತ ಹ್ಞೂ ಮೊದಲು ತಗೊಂಬರ್ರಿ ಇಲ್ಲಿ.
ತಗೊಂಡ್ ಬರ್ರಿ ಆಕಿನ ಹೋಗ್ತಾಳ, ಆಕಿನ ಕಡ್ಯಾಕ ಹಾಕ್ತಾಳ ಗುರ್ತಾಗೈತೆ ಆಕಿಗೆ.
ಒಂದ್ ಸಖಿ ಆಗನ ಆಕಿನ ಬಿಡುದು, ಇಲ್ಲಿ ಕಂದ್ರ ಇಲ್ಲ ತಗೊಂಡ್ ಬರ್ತೀನಿ
ಆಕಿನ ಇಲ್ಲಿ ಈ ನಮ್ಮ ರೋಗಿ ಗ್ರಾಮದಾಗ ಪಾತಾಳಕ ತುಳಿದು ಹೋಗ್ತಾನ ನತ್ಯ ಕಾಲ್ ಹಿಂಗ ಇಟ್ಟು ಕೇರಿಂದ ಆಕಿನ.
ಹ್ಮ್ ಎಲ್ಲರೇ ಜಗಾಗಿರ ಹದಗೆಡ್ಸಾಳತನ ಹಿಂಗ್ ಮಾಡಿ.
ಜಾರೋ ಮಣಿಯ ಜಾರುಣಿಗೆ ಕೊಟ್ಟಿದೇನ, ನಾರುವ ಮಣಿಯ ನಾಗೇಶ್ ಅವರಿಗೆ ಇಟ್ಟಿದೇನ, ನಾರುವ ಮಣಿಯ ನಾಗೇಶ್ ಅವರಿಗೆ ಇಟ್ಟಿದೇನ.
ಹೌದ,
ಏ ನಾರುವ ಮಣಿಯ ಇದು ಮಶಿಬಣಾಳ ಹುಡುಗಿಗೆ ಇರಲಿ, ನಾನು ಕರುಣೆ ಪಟ್ಟಿ
ನಾನು ಕರುಣೆ ಕೊಟ್ಟಿದ್ದೇನೋ,
ರೋಗಿ ಒಳಗ.
ನಾನು ಕರುಣೆ ಕೊಟ್ಟಿದ್ದೇನೋ,
ಹೌದಾ? ಏ ಹುಡುಗಿ ನಾರುವ ಮಣಿಯ ಇದು ಮಶಿಬಣಾಳ ಹುಡುಗಿಗೆ ನಾನು ಕರುಣೆ ಪಟ್ಟಿದೇನ.
ನಾನು ಕರುಣೆ ಹುಟ್ಟಿದ
ಹುಟ್ಟಿದ ಮಣಿಯ ಹಗಲತ್ತ ಸುಟ್ಟಿದೇನ, ಕಟ್ಟಿದ ಮಣಿಯ ಮೂಲೆ ಕಡವೆ ಕಟ್ಟಿದೇನ, ಕಟ್ಟಿದ ಮಣಿಯ ಮೂಲೆ ಕಡವೆ ಕಟ್ಟಿದೇನ.
ಯಾವ ಮೋಲೆ
ಏ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ
ನಾನು ಹೊರಗ ದಾಟಿದೇನೋ,
ಹುಡುಗಿ ಕೇಳ.
ನಾನು ಹೊರಗ ದಾಟಿದೇನೋ,
ಹೌದಾ? ಬರ್ಲಿ. ಏ ಹುಡುಗಿ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಟಕಿಯ ಮುರದೋ ನಾ ಹೊರಗ
ನಾನು ಹೊರಗ ದಾಟಿದೇನೋ,
ರೋಗಿ ಒಳಗ ನಾ ಹೊರಗ ದಾಟಿದೇನ.
ನಾನು ಹೊರಗ ದಾಟಿದೇನೋ,
ಆ ಮಣಿ ಬಾಡಿಗೆ ಹಾಕಿ ಕೈಯಾಗ ಕೊಟ್ಟಿದೇನೋ ಈ ಮಣಿಯ ಲೆಕ್ಕ ವಿದ್ಯನ
ಹೌದ, ಏಕೆ ಕೈಯ ಕೊಟ್ಟಿದೇನೋ, ಏಕೆ ಕೈಯ
ಈ ಮಣಿಯ ಲೆಕ್ಕ ಹುಡುಗಿ ಕೈಯಾಗ ಕೊಟ್ಟಿದೇನೋ.
ಆನ
ಏ ಆ ಮಣಿಯ ಈ ಮಣಿಯ ಹರಿಯಾಡುವ ಸುಳ್ಯಾರಿಗೆ ಅರಿವಿನ ಕೊಟ್ಟಿದೇನೋ.
ಅನ್ನುವ ಸುಳ್ಯಾರಿ ಅಳಿವಿನ ಹೇಳ ಕೊಟ್ಟಿದೇನೋ.
ಅಲ್ಲೋ ಏ ಆ ಮಣಿಯ ಈ ಮಣಿಯ ಹರಿಯಾಡುವ ಸುಳ್ಯಾರಿಗೆ ಅರಿವಿನ
ಅಳಿವಿನ ಹಿಡಿದ ಜಡದಿದೇನೋ.
ಹೌದಾ? ಹಾದಿ ಮಣಿಯ ಅಂದೆವಾಡಿಗೆ ಮುಟ್ಟಿದೇನ ಅನಾದಿ ಕಳದ ದಿಗಂಬರ ಬಡಗಿ ಒಟ್ಟಿದೇನ ಅನಾದಿ ಕಳದ ದಿಗಂಬರ ಬಡಗಿ ಒಟ್ಟಿದೇನ.
ಹೌದಪ್ಪ, ದಿಗಂಬರ ಹೌದ, ದಿಗಂಬರ ಮಾಡಿ
ಏ ಜಯ ಭೇರೆ ಕವಿಗರ ಅಂದೆವಾಡಿ ಕೈಬಿಷಣಲ್ಲಿ ಅರವಿನಲ್ಲಿ ನಾಟಿದೇನೋ.
ಅಳಿವಿನಲ್ಲಿ ನಾಟಿ
ಏ ಏ ಜೈ ಭೇರಿ ಕವಿಗರ ಅಂದೆವಾಡಿ ಕೈಬಿಷಣಲ್ಲಿ
ಏ ಅಳಿವಿನಲ್ಲಿ ನಾಟಿದೇನೋ.
ಆ ದೇವರ ಅಂತ ಹುಡುಗಿ ನನ್ನ ಕೇಳಾಳ ನಿಂತ,
ಹೌದಪ್ಪ.
ಸಬಲೊಳಗ ನನ್ನ ಕೇಳತಾಳ ನಿಂತ, ಹುಡುಗಿ ನನ್ನ ಕೇಳಾಳ ನಿಂತ. ಏ
ಮತ್ತೇನಾಯ್ತಮ್ಮ ಮುಂದೆ?
ಏ ದೈವ ದೇವರಂತ ನಮನ ಕೇಳ,
ನಮಗ ಕೇಳತಾರೋ
ಏ ಎಲ್ಲಿ ಅದನ ಅಂದೆ ದೇವರ.
ಅದ ದೇವ
ಏ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ದೇವರ ಇರ್ತಾನ ನೋಡ.
ಇರ್ತಾನ ನೋಡ ಪರ ಪರ
ಹಲೋ ಏ ಹುಡುಗಿ ದೇವರ ಕಾಣಬೇಕಾದ್ರ ಕಷ್ಟ ಬಹಳ ಐತಿ, ಹೊರ ಇರತಾನ ನೋಡ.
ನೋಡ ಬಾರ ಬಾರ
ಹೌದಾ? ಆ ಕಸ ಮೋಳ ಹೆಂಗ ಸರಿಗೆಲ್ಲ ನೋಡ ಭಗವಂತ ಸಿಗಬೇಕಾದ್ರ
ಏನ್ ಮಾಡ್ಬೇಕೀಕಿ?
ವಿದ್ಯಾ ಪರಮಾತ್ಮ ಧ್ವರಿಬೇಕಾದ್ರ
ಏನ್ ಮಾಡ್ಬೇಕು ತಮ್ಮ?
ನಿನಗ ಅಪ್ಪ ನಿನಗ ದೊರಿಬೇಕಾದ್ರ ಏ
ಆ ಬಾಳ ದುಡಿಬೇಕು ಹೋತಮ್ಮ ಈಕಿ.
ಏ ಕಸ ಮೋಳ ಹೆಂಗ ಶ್ರೀಗೆಲ್ಲ ದೇವರ ಸಿಗಬೇಕು.
ಸಿಗಬೇಕಾದ
ಏ ಕಷ್ಟ ಬಹಳ ಐತಿ ಅನಿವಾರ. ಏ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗ್ತಾರ ನಿನಗ.
ನಿನಗ
ದೇವರ
ಏ ಹುಡುಗಿ ಶ್ರವಣ ಮನನ ಮಾಡ ನಿಧಿ ಧ್ಯಾಸ ನಿಜವಿರಲಿ ಭೇಟಿ ಆಗ್ತಾರ ನಿನಗ.
ನಿನಗ ದೇವರ
ಆ ದೇವರ ತಂದೆ ತಾಯಿ ಹೆಸರ ಆ ಕೇಳ್ತಾಳ ನೋಡ್ರಿ ಹೆಸರ.
ಹೇಳಕ್ಕೆ ಸರಿಯಾಗಿ.
ನನಗ ದೇವರ ತಂದೆ ತಾಯಿ ಹೆಸರ
ಹಾ
ಹುಡುಗಿ ಹೇಳತೇನ ಎಡುದಿಲ್ಲ ಕಸರ.
ಹೇಳ್ತಮ್ಮ ಸರಿಯಾಗಿ ಹುಡುಗಿ.
ಏ ದೇವರ ತಂದೆ ತಾಯಿ ಹೆಸರ ಕೇಳ.
ಹೇಳತಾಳು.
ಏ ಅವಾಗ ತಂದೆ ತಾಯಿ ಇಲ್ಲ ಯಾರ. ಏ ನಿರಾಕಾರ ವಸ್ತು ಅವ ನಿರ್ಲಿಪ್ತ ಇರತಾನ ಅಖಂಡ ಸ್ವರೂಪ ಅವನ ಹೆಸರ. ಏ ಹುಡುಗಿ ನಿರಾಕಾರ ವಸ್ತು ಅವ ನಿರ್ಲಿಪ್ತ ಇರತಾನ ಅಖಂಡ ಸ್ವರೂಪ ಅವನ ನೋಡ ಹೆಸರ.
ನಿಮ್ಮ ದ್ರೌಪದಿಗೆ ಅಪತ್ ಬಂದಾಗ ದೇವರ ಮುಂದ ಬಂದನೆ, ನಿನ್ನ ಮಾನ ಕೈದೆ ದಾನ ಸ್ವಂತ. ನಿನ್ನ ಮಾನ ಕೈದೆ ದಾನ ಸ್ವಂತ. ಸೊಲ್ಲಾಪುರ ಸಿದ್ದರಾಮ ಕಮರಿ ಕೊಳ್ಳ ಹಾರಲಾಕನೆ, ಅಲ್ಲಿ ಮಲ್ಲಯ್ಯ ಯಾನ ತೋರತ, ಅಲ್ಲಿ ಮಲ್ಲಯ್ಯ ಯಾನ ತೋರತ. ಮಾರ್ಕಾಂಡ್ಯ ಋಷಿ ಹೋಗಿ ಲಿಂಗಕ್ಕೆ ಹಾರನೆ, ಅಲ್ಲಿ ಪರಮಾತ್ಮ ಪ್ರತ್ಯಕ್ಷ ಆತ. ನಿಮ್ಮ ಐಲಾದೇವಿ ಶಾಪಾಗಿ ಕಲ್ಲಾಗಿ ಬೇ, ನಮ್ಮ ರಾಮನ ಪಾದದಿಂದ ಐಲಾದೇವಿ ಎದ್ದ ಕುಂತು. ಏ ನಮ್ಮ ರಾಮನ ಪಾದದಿಂದ ಐಲಾದೇವಿ ಎದ್ದ ಕುಂತು.
ಏನ್ ಹೇಳ್ತಾಳ ತಮ್ಮ?
ಇಲ್ಲಿ ಏನಾಗೈತಿ ಮಾಸ್ತರ?
ಏನಾಗಿತ್ತಪ್ಪ
ದೇವರು ಅಂದ್ರ ಯಾರಿಗೆ ಕಾಣಿಶಾನ್, ಯಾರಿಗೆ ಸವಿ ಸುಖ ಉಣಿಶಾನ್
ಅಂತ ಕೇಳ್ತಾಳೆ ಆಕಿ.
ಹಾ ಹಾ ಕೇಳ್ತಾಳ ಹುಡುಗಿ.
ಯಾರಿಗೆ ಏನೇನು ಮಾಡ್ಯಾನ ಅಂತ ನಾನು ಕೇಳ್ತಾಳ ಹೆಣ್ಮಗಳು.
ಹಾ ಹಾ
ಹೇಳಕ್ಕೆ ಸರಿಯಾಗಿ.
ನೋಡಬಾಯಿ, ನಿನ್ನ ದ್ರೌಪದಿ ನೋಡು, ಮಾನಹರಣ ಆಗೋ ಸಂದರ್ಭದಾಗ ನನ್ನ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಬಂದ ಕೇರಿಂದ ಏನು ಮಾಡಿದ? ಸೀರಿ ಕೊಟ್ಟ.
ಹೌದ
ಹಾ ಹಾ ಸೀರೆ ಕೊಟ್ಟಾನಲ್ಲ ಆಕಿಗೆ.
ಸೀರಿ ಕೊಟ್ಟ ಅವಾಗ ನಿನ್ನ ಮಾನ ಮುಚ್ಚಿತು. ನನ್ನ ಪರಮಾತ್ಮ ಬಂದ ಪ್ರತ್ಯಕ್ಷ ಆಗಿ ನಿಂದ ಏನು ಮಾಡಿದ? ಮಾನ ಕಾಪಾಡಿದ.
ಹಾ ಹಾ ಹಾ
ಹೌದು ಹೌದು
ಎಲ್ಲಿ ನನ್ನ ಪರಮಾತ್ಮ ದೊಡ್ಡವ.
ಹೌದು, ದೊಡ್ಡವ ಅಲ್ಲ,
ಮುಂದ ನಿಮ್ಮ ಅಹಿಲ್ಯ ದೇವಿ ಯಾರಪ್ಪ ಅಂದ್ರೆ ಗೌತಮ್ ಋಷಿ ಶಾಪ ಆಗಿ ಕೇರಿಂದ ಏನಾಗಿದ್ರು? ಏಳು ಏಳು ಮಳ ಕಲ್ಲಾಗಿ ಬಿದ್ದಿದ್ಳು ಭೂಮಿ ತಲಿ ಮ್ಯಾಗ.
ಕಲ್ಲಾಗಿ ಬಿದ್ದಳು.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ಹೌದು ಹೌದು
ಅವಾಗ ನನ್ನ ರಾಮ ಏನು ಮಾಡಿದ? ಹೋಗಿ ಕೇರಿಂದ ಪಾದ ಇಟ್ಟಾಗ ನಿನ್ನ ಅಹಿಲ್ಯ ದೇವಿ ನರಜನ್ಮ ತಾಳಿಕೆರಿಂದ ಈ ಭೂಮಿ ಮ್ಯಾಗ ಬಂದಳು.
ಹಾ ಹೊಳೆ ಜಾಡ್ಸ್ಕೊಂಡು ಎದ್ದಾಳ ಅವಾಗ.
ಅವಾಗ ಒಟ್ಟು ಪಡಿಕಿ ಜಾಡ್ಸ್ಕೊಂಡು ಕೇರಿಂದ ನಿಮ್ಮ ಅಹಿಲ್ಯ ದೇವಿ ಎದ್ದು ಬಂದಳು. ಯಾರೋ ನಮ್ಮ ರಾಮನ ಪಾದ ಹೋಗಿ ಇಟ್ಟಾಗ.
ಹೌದಲ್ಲ.
ಹಾ ಹಾ ಕಾಲಿಟ್ಟಾಗ ಕಾಲ ತಲೆ ಮ್ಯಾಗ.
ಮತ್ತ ಇದು ಅಲ್ಲಾರ್ದನ
ಹಾ ಹಾ
ಮತ್ತೇನಾಯ್ತು
ಯಾವ ನಮ್ಮ ಶ್ರೀಶೈಲ ಮಲ್ಲಯ್ಯ,
ಏನ್ ಮಾಡ್ತಾನ್ರಿಪ್ಪ?
ಹ
ಯಾವ ಸಿದ್ದಾರಾಮ ಏನು ಮಾಡಿದ? ಕಮರಿ ಕೊಳ್ಳವನ್ನ ಹಾರೋ ಸಂದರ್ಭದಾಗ ನನ್ನ ಶ್ರೀಶೈಲ ಮಲ್ಲಯ್ಯ ಬಂದ ಕಾಲು ಹಿಡಿದದ್ದು ಗೊತ್ತಿಲ್ಲ.
ಹಾ ಹಾ ಗೊತ್ತದಕ್ಕಿಗೆ ಎಲ್ಲ.
ಪ್ರತ್ಯಕ್ಷ.
ಮತ್ ಇನ್ನ ನಿನಗೆ ಎಷ್ಟು ಕೊಡಬೇಕು ಉದಾಹರಣೆಗಳನ್ನ?
ಈಗ ಆಕಿ ಹಿಂಗ್ ಹೇಳ.
ಹಾ ಹಾ
ಹೆಂಗ ಮಾಸ್ತರ?
ಈಗ ನಮ್ಮ ಬಿಜಾಪುರ ಸಿದ್ದೇಶ್ವರ ಅಪ್ಪ ಅವ್ರು ಅದಾರಲ್ಲ, ಆಕಿ ಹೇಳ ನಡೆದಾಡು ದೇವ್ರ ಈ ಸದ್ಯ ಈಗ ಭೂಮಿ ತಲೆ ಮೇಲೆ.
ಹೌದ್ರಲ್ಲೇ? ನೋಡು, ಈ ಸದ್ಯದಾಗ ಮತ್ ಯಾವ ನಮ್ಮ ಲಚ್ಚಾಣ ಸಿದ್ಧಲಿಂಗ, ಲಚ್ಚಾಣ ಸಿದ್ಧಲಿಂಗ ಏನ್ ಮಾಡಿದ?
ಹ ಹ ಹೌದ, ಏನ್ ಮಾಡಿದ್ರಪ್ಪ?
ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರಣ, ಲಚ್ಚಾಣದೊಳಗ ಇಂಡಿ ತಾಲೂಕು ಲಚ್ಚಾಣದೊಳಗ ಏನಾಗಿತ್ತಪ್ಪ ಅಂತಂದ್ರಣ, ಅಲ್ಲಿ ರೈಲ್ವೆ ಹಳಿ ಇತ್ತು, ರೈಲ್ವೆ ಹಾದು ಹೋಗ್ತಿತ್ತು ಬರ್ತಿತ್ತು ಹೋಗ್ತಿತ್ತು ಬರ್ತಿತ್ತು.
ಹ ಏನಪ್ಪ ಅವಾಗ ಏನಾಯ್ತ?
ಅವಾಗ ಏನ್ ಮಾಡಿದ್ರಪ್ಪ ಅಂತಂದ್ರ ಅಲ್ಲಿ ಸ್ಟಾಪ್ ವನ್ನ ಮಾಡಿದ್ದಿಲ್ಲ. ಇನ್ನ ಏನಾಯ್ತಪ್ಪ ಅಂತಂದ್ರ ಸ್ಟೇಷನ್ ಮಾಡಿದ್ರು ಎಲ್ಲಿ ಲಚ್ಚಾಣ ಗ್ರಾಮದಾಗ.
ಹೌದ್ ಹೌದ್.
ಅವಾಗ ಏನ್ ಮಾಡಿದ್ರು ಇವರು ಸಾಧುಗಳು ಹೋಗೋ ಸಂದರ್ಭದಾಗ, ಹತ್ತು ಸಂದರ್ಭದಾಗ ಕೈ ಮಾಡಿದ್ರು ಸಹಿತ ರೈಲ್ವೆ ತರಬುತ್ತಿದ್ದಿದ್ದಿಲ್ಲ ತರಬುತ್ತಿದ್ದಿದ್ದಿಲ್ಲ.
ಹ ಅವಾಗ ಏನಾಯ್ತು ಮುಂದೆ?
ಅವಾಗ ಏನ್ ಮಾಡಿದಿವ ಯಾವ ಸಿದ್ಧಲಿಂಗ ಮಹಾರಾಜ,
ಆ ಏನ್ ಮಾಡಿದ್ರಪ್ಪ?
ಅಲ್ಲ ನನ್ನ ಸೇವಕರು ನನ್ನ ಶಿಷ್ಯಂದ್ರು ಇಲ್ಲಿ ಹೋಗ್ತಾರ ಬರ್ತಾರ, ಈ ರೈಲ್ವೆ ಯಾಕ ತರಬವತ್ತಾಗೈತೆ ಅಂತ ಹೇಳಿ ಕೇರಿಂದ ಸಿದ್ಧಲಿಂಗ ಮಹಾರಾಜಗೆ ಬಂದ ಕೇರಿಂದ ಹೇಳಿದ್ರು.
ಹೌದ. ಹ
ಯಾರು? ಸಾಧುರು ಬಂದು ಹೇಳಿದ್ರು, ಶಿಷ್ಯರು ಬಂದು ಹೇಳಿದಾಗ ನಮ್ಮ ಏನ್ ಮಾಡಿದ ಯಾವ ನಮ್ಮ ಎಲ್ಲಾಲಿ ಸಿದ್ಧಲಿಂಗ ಸಿದ್ಧಲಿಂಗ ಹೋಗು ರೈಲ್ವೆ ಸ್ಟಾಪ್ ಮಾಡಿ ಕೇರಿಂದ ಕೈ ಮಾಡಿ ಹೋಗದಾಗ ಕೈಯೆಲ್ಲ ಕ್ಯಾಮಿ ಹಿಂಗ ಬೀಸಿದಾಗ ರೈಲ್ವೆ ನಿತ್ತದೈತಿಲ್ರಿ.
ಅವಾಗ ಏನಾಯ್ತ? ಹ ಅಲ್ಲೇ ನಿಂತ. ಏ ಖರೆ ಐತಿ ತಮ್ಮ.
ಹಾ ಹಾ ಎಂಟು ದಿನ ನಿಂತದ ಅಲ್ಲೇ.
ಎಂಟು ದಿನ ರೈಲ್ವೆ ನಿಂತು ನಿಂತ ಕೇರಿಂದ ಎಲ್ಲಾರು ದೊಡ್ಡ ದೊಡ್ಡ ಮೇಸ್ತ್ರಿಗಳನ್ನ ತರಿಸಿದ್ರು, ಎಲ್ಲಾರು ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನ ತರಿಸಿದ್ರು.
ಹ ತರಿಸಿದ್ರು.
ತರಿಸಿದ್ರು ಎಲ್ಲಾ ಬಂದು ನೋಡಿದ್ರು, ರಿಪೇರಿ ಮಾಡಿದ್ರು ಸಹಿತ ರೈಲ್ವೆ ಮುಂದೆ ಹೋಗ್ಲಿಲ್ಲ.
ಹೌದು ಹೌದಪ್ಪ.
ಮುಂದೆ ರೈಲ್ವೆ ಹೋಗ್ಲಿಲ್ಲ. ಹೋಗ್ಲಾರ ಸಂದರ್ಭದಾಗ ಅವಾಗ ಏನ್ ಮಾಡಿದ್ರು, ಒಬ್ಬಕ್ಕೆ ಅಜ್ಜಿದ್ಳ ಅಲ್ಲಿ ಎಲ್ಲಿಪ್ಪ ಅಂತಂದ್ರ ಆ ಊರ್ ಒಳಗ.
ಅವಾಗ ಏನಾಯ್ತಪ್ಪ? ಹೌದ
ನೋಡು, ಇಲ್ಲಿ ದೊಡ್ಡ ಮಹಾಜ್ಞಾನಿ ಅದಾನು, ಯಾರಪ್ಪ ಅಂದ್ರ ದೊಡ್ಡ ಯೋಗಿ ಅದಾನು, ಒಬ್ಬ ಸಾಧು ಅದಾನ.
ಹೌದಪ್ಪ.
ಎಲ್ಲಿ ಮಠದೊಳಗ ಕುತ್ತಾಣ ಅಲ್ಲಿ ಲಚ್ಚಾನ ಮಠದಾಗ, ಅಲ್ಲಿ ಹೋಗಿ ಕೇರಿಂದ ನೀವು ಕೇಳ್ರಿ ಹೇಳ್ತಾನೆ ನಿಮಗ ದಾರಿ ಅಂತ ಹೇಳಿದಳ ಅಜ್ಜಿ.
ಹೌದು ಹೌದು.
ಹೇಳಿದಾಗ ಅಷ್ಟೂರು ಕೂಡಿ ಕೇರಿಂದ ಎಲ್ಲಾರು ಮೇಸ್ತ್ರಿಗಳು ಸಾಹೇಬರು ಎಲ್ಲಾರು ಎಲ್ಲಿ ಹೋದ್ರಪ್ಪ ಅಂದ್ರ ಹೋದ್ರ ಎಲ್ಲಿ ನಮ್ಮ ಸಿದ್ಧಲಿಂಗ ಮುತ್ಯಾನ ತಕ ಹೋದ್ರು.
ಹ ಅಲ್ಲಿ ಹೋಗಿ ಏನು ಕೇಳ್ತಾರ ತಮ್ಮ?
ಸಿದ್ಧಲಿಂಗ ಮುತ್ಯಾನ ತಕ ಹೋದ್ರು. ಅಲ್ರಿ ಯಪ್ಪ, ಏಳು ದಿನ ಆಯ್ತು, ಎಂಟು ದಿನ ಆಯ್ತು, ಎಲ್ಲಾರು ಮೇಸ್ತ್ರಿಗಳಾದ್ರು, ಎಲ್ಲಾರು ವಿಜ್ಞಾನಿಗಳಾದ್ರು, ಎಲ್ಲಾರು ಆಗಿ ಹೋದ್ರಿ ಯಪ್ಪ, ನಮ್ಮ ಗಾಡಿನ ಮುಂದಕ್ಕೆ ಹೋಗುವತ್ತಾಗೈತು ಯಪ್ಪ, ಇದು ಏನ್ ಆಟ ಅಂತ ಕೇಳಿದಾಗ ಅವ ಹೇಳ್ತಾನ ಸಿದ್ಧಲಿಂಗ ಮಹಾರಾಜ, ನೋಡು ನಿಮ್ಮ ರೈಲ್ವೆ ನಾ ಹೋಗಿಸ್ತನು, ನಿಮ್ಮ ರೈಲ್ವೆ ಮುಂದೆ ಹೋಗತ್ತದ, ನೀವು ನಾ ಹೇಳಿದ್ ನೀವು ಕೆಲಸ ಮಾಡ್ಬೇಕೆಲ್ಲ ಅಧಿಕಾರಿಗಳಂತ ಹೇಳಿದ ಸಿದ್ಧಲಿಂಗ.
ಹ್ಮ್ ಚೆಕ್ಕಿಂದಾರ ಕೇಳ್ತಾನ, ಹೆಂಗ್ ಮಾಡಿದ್ರು ದೇವ್ರ? ಏನಂತ ಹೇಳ್ತಾರಪ್ಪ? ಹೌದ. ಅವಾಗ ಏನ್ ಮಾಡ್ತಾರ ಇವರು?
ಏನ್ ಹೇಳಿದ?
ಹಾ
ಈ ರಥವನ್ನ ಆಗಬೇಕಾದ್ರೆ ಈ ರಥಕ್ಕೆ ಎಷ್ಟು ಕೆಬ್ಬಣ ಹತ್ತದಲ್ಲ, ಈ ರಥಕ್ಕೆ ಎಷ್ಟು ಕೆಬ್ಬಣ ಹತ್ತದಲ್ಲ, ಈ ಒಟ್ಟು ಕೆಬ್ಬಣ ಕೊಟ್ರಿಪ್ಪ ಅಂದ್ರೆ ನಿಮ್ಮ ರೈಲ್ವೆ ಮುಂದೆ ಬಿಡುತ್ತನ್ನ ಅಂತ ಹೇಳಿದ.
ಹೌದ. ಅವಾಗ ಏನಂತಾನ ಚೆಕ್ಕಿಂದಾರ?
ಅವಾಗ ಒಟ್ಟು ಕೂಡಿ ಏನಂದ್ರು ಚಕ್ಕರ್ ಸಾಹೇಬ್ರು ಎಲ್ಲಾರು ಕೂಡಿ ಕೇರಿಂದ, ಆಯ್ತ್ರಿ ಗುರುಗಳ, ನೀವ್ ಏನ್ ಹೇಳ್ತಿಲ್ಲ, ನಿಮ್ಮ ಮಾತಿಗೆ ನಂದು ಒಪ್ಪಿಗೆ ಅದ, ನಮ್ಮ ರೈಲ್ವೆ ಹೋದ್ರ ಸಾಕಾಗೈದ್ರಿಪ್ಪ ಅಂತ ಹೇಳಿ ಕೆರೆಯಿಂದ ಸಾಷ್ಟಾಂಗ ಬಿದ್ದ ಕೆರೆಯಿಂದ ನಮಸ್ಕಾರ ಮಾಡಿದ್ರು.
ಹ ಹೌದು. ಅವಾಗ
ಅವಾಗ ಈ ಕ್ಯಾಮಿವನ್ನು ಬೀಸಿ ಕೆರೆಯಿಂದ ಬಿಟ್ಟ ರೈಲ್ವೆ ಮುಂದೆ ಹೋಯ್ತು.
ಹೌದು ಹೌದು.
ಮತ್ತ ಅವಾಗ ದೇವ್ರು ಇದ್ದು ಏನಿಲ್ಲ.
ಏ ಐತಲ್ಲ ತಮ್ಮ,
ಮತ್ತ ನಿಮ್ಮ ಹೆಣ್ಮಕ್ಳು ಎಷ್ಟೋ ಮಂದಿ ಇದ್ರಲ್ಲ, ನಿಮ್ಮ ಹೆಣ್ಮಕ್ಳು ಕಳಿಸ್ಬೇಕಾಗಿತ್ತು.
ಹಾ ಹಾ
ಬರೀ ಇವ್ರು ಸೀರೆ ನಿಂದ್ರಿಸಬೇಕಾಗಿತ್ತಲ್ಲ,
ನಿಮ್ಮ ಸೀರಿ ಬೀಸಬೇಕಾಗಿತ್ತಲ್ಲ. ನಮ್ಮ ಸಿದ್ಧಲಿಂಗ ಮಹಾರಾಜ ಬರೀ ಕ್ಯಾಮಿ ಬೀಸಿಕೆರಿಂದ ಹೋಗಂದಾಗ ರೈಲ್ವೆ ಮುಂದೆ ಹೋಯ್ತು.
ಹೌದು ಹೌದು.
ಯಾಕ ಈ ಭೂಮಿ ತಲೆ ಮ್ಯಾಗ ಎಲ್ಲಾ ಪವಾಡಗಳಾಗ್ಯಾವ ಅದಾವ ಅಂತ ಹೇಳಿ ಕೆರಿಂದ ದೇವರು ಸಿಗಬೇಕಾದ್ರ ಒಂದು ಕಾರಣದ.
ಹಾ,
ಹೆಂಗೈತಿ ಹೇಳ್ತಾನೆ ಕೇಳ ಭಾಯಿ ನಿನಗ.
ಹೆಂಗಪ್ಪ?
ದೇವರು ನಿನಗ ಸಿಗಬೇಕಾದ್ರನ, ದೇವರು ನಿನಗ ಬಂದ ಕೆರಿಂದ ಒಲಿಬೇಕಾದ್ರ ಒಂದು ಕಾರಣ ಐತಿ.
ಏನು ಮಾಡ್ಬೇಕೀಗ? ಹೆಂಗ್ ಕಾರಣ?
ಹೆಂಗದಪ್ಪ ಅಂದ್ರ ನಿನ್ನ ತಿಕ್ನ ಇರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಆರು ಗುಣಗಳ ಏನ್ ಮಾಡ್ಬೇಕಾಗ್ಯದ?
ಹಾ
ಬದಿಗಿಡಬೇಕಾಗ್ಯದ.
ಹಾ ಇಡಲ್ಲ.
ಇವನ ಆರು ಗುಣಗಳ ಬದಿಗಿಟ್ಟು ಮೂರು ಗುಣಗಳ ತಿಳಿಬೇಕಾಗೈತಿ.
ಯಾವ್ಯಾವು
ಸತ್ವರಜ ತಮ್ಮ ಅನ್ನೋ ಅಂತ ಮೂರು ಗುಣಗಳು ಯಾವ್ಯಾವ ಅಂದ್ರನ ಸೋತ್ರಿ ನಿಷ್ಠ ಗುರು ಬ್ರಹ್ಮ ಅಂತ ಹೇಳಿಕೆ ಹೇಳ್ತಾರ.
ಯಾವ್ಯಾವ? ಹೌದು ಹೌದು ತಮ್ಮ,
ಬ್ರಹ್ಮ ವಿಷ್ಣು ಮಹೇಶ್ವರನ ನೀ ಮೊದಲ ಅರಿಬೇಕಾಗ್ಯದ.
ಹೌದ
ಅವಾಗ ನೀ ಗುರುವಿನ ಮಾಡ್ಕೊಂಡಾಗ ನಿನಗೆ ಮುಂದಿನ ದಾರಿ ಸಿಗುತ್ತೈತೆ ಅಂತ ಹೇಳಿಕೆರಿಂದ ಹೇಳ್ತಾರ ಜ್ಞಾನಿಗಳು.
ಹೌದಲ್ಲ.
ಮುಂದೆ ಏನಾತ ಮಾಸ್ತರ, ಇಲ್ಲಿ ಇಲ್ಲಿ ಈ ಒಟ್ಟು ಮಾಡಿ ಕೆರಿಂದ ಮುಂದೆ ಏನ್ ಮಾಡ್ಬೇಕಾಗ್ಯದ?
ಮತ್ತೇನಾಯ್ತು? ಹೌದು, ಏನ್ ಮಾಡ್ಬೇಕಪ್ಪ?
ಭಕ್ತಿ ಮಾಡ್ಬೇಕಾಗ್ಯದ.
ಹಾ, ಯಾವ ಭಕ್ತಿ?
ಭಕ್ತಿ ಹೆಂಗ ಮಾಡ್ಬೇಕಾಗ್ಯದ ಅಂದ್ರೆ ಇವನು ಒಟ್ಟು ನಿನ್ನ ತಿಕ್ಕಿನ ಹೊಲಸು ಬುದ್ಧಿಗಳನ್ನ ತೆಗೆದ ಅವಾಗ ಏನ್ ಮಾಡ್ಬೇಕಾಗೈತಪ್ಪ ಅಂದ್ರ ಸ್ಮರಣ ಭಕ್ತಿ, ಸ್ಮರಣ ಭಕ್ತಿ, ಅರ್ಚನ ಭಕ್ತಿ, ಕೀರ್ತನ ಭಕ್ತಿ, ದಾಶ ಭಕ್ತಿ, ಐದು ಭಕ್ತಿಗಳಾದವು.
ಹಾ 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 ಹೌದು ಹೌದು
ಮತ್ತು ಒಂದನೇ ಭಕ್ತಿ ಪಾದ ಭಕ್ತಿ, ಅರ್ಚನ ಭಕ್ತಿ, ಆತ್ಮ ನಿವೇದನ ಭಕ್ತಿ, ಒಂಬತ್ತು ಭಕ್ತಿಗಳಾದವು.
ಹೌದಲ್ಲ.
ಈ ಒಟ್ಟು ಒಂಬತ್ತು ಭಕ್ತಿಗಳನ್ನ ಮಾಡಿದಾಗ ಅವಾಗ ನಿನಗೆ ಏಕಾಕಾರವಾಗಿ ನೀ ಭಕ್ತಿ ಮಾಡಿದಾಗ ನಿನಗೆ ಪರಮಾತ್ಮ ಇಲ್ಲೇ ಅದಾನ, ಇದ ರೂಪದಾಗ ಬರ್ತಾನ ಅಂತ ಹೇಳ್ತೈತಿ.
ಹಾ ಹೌದು ಹೌದು.
ಮತ್ ನೀ ಇಲ್ಲಾರ್ದ ಬಾಂಧಕ್ಯರಿಂದ ಒಮ್ಮೆ ನನಗ ಭಕ್ತಿ ಮಾಡ್ಲಾರ್ದ ನನಗ ಆದ್ ಬೇಕು ಇದು ಬೇಕಂದ್ರೆ ಎಲ್ಲಿ ಸಿಗ್ತಾನ ದೇವ್ರ ನಿನಗ?
ತಡಿ ತಡಿ, ಇಲ್ಲೊಂದು ವಿಷಯ ಐತೆ.
ಏನೈತಿ ಮಾಸ್ತರ?
ಈಕಿ ಅನ್ನಪೂರ್ಣಿ ಅತ್ತಿಗೆ.
ಹಾ ಹಾ ಅನ್ನಪೂರ್ಣಿ
ಈ ಭೂಮಿ ಅಂದ್ರೆ ಏನು? ಈಕಿನ ಅನ್ನ ಹಾಕ್ಯಾಳತನ ಕೆಲವು ಮಂದಿ ಹೂವಿನ ಅಂದ್ರ ಅನ್ನ ಈಕೆ ಹೆಂಗ್ ಹಾಕ್ತಾಳು?
ಹೇಳ್ತಾರ. ಇಲ್ಲಿ ಹೇಳ್ತಾನೆ ಕೇಳ ಬಾಯಿ,
ಯಾವಾಗ ನನ್ನ ಮೇಘರಾಜ ಆದಾಗ, ಈ ಭೂಮಿ ಹಸಿ ಆದಾಗ ಹೇಳ್ತಮ್ಮ ಸರಿಯಾಗಿ ಆಕಿಗೆ.
ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳ ನಿನಗ. ನೀರಂದ್ರ ಹೆಣ್ಣತ್ತ ಹೇಳಾಳ.
ಈಕಿ ಹೇಳ್ಯಾಳ,
ನೀರ್ ಎಂದಿಗೂ ಹೆಣ್ಣಾಗಂಗಿಲ್ಲ. ಯಾವ ಪುರಾಣದಾಗ ಐತಿ, ಯಾವ ಶಾಸ್ತ್ರದಾಗ ಐತಿ, ಯಾವ ವೇದದಾಗ ಐತಿ.
ಹಾ ಬೇಕಲ್ಲ,
ನೀರ್ ಬಾಯಿ ಗಂಡು ವಸ್ತು ಅದ.
ಗಂಡ ಐತೆ ಅದು.
ನೋಡು, ಎಷ್ಟೋ ವರ್ಷ ಮಳಿ ಆಗ್ಲಾರ್ದ ಕೂತೈತಿ ಅಲ್ಲಿ ಎಲ್ಲ ಜಗತ್ತದಾಗ.
ಎಷ್ಟೋ ಮಂದಿ ರಾತ್ರಿ ಹಗಲು ಸೇವಾ ಮಾಡ್ತಾರ ಪರಮಾತ್ಮಂದು.
ಪರಮಾತ್ಮ ಅಂದ ಮೇಘರಾಜ ಅಂದ ಪರಮಾತ್ಮ ಅಂದ ಸೇವಾ ಮಾಡ್ತಾರ, ಉಪವಾಸ ಸತ್ಯಾಗ್ರಹ ಮಾಡಾಕತ್ಯಾರ.
ಕೀರ್ತನ ಭಜನ ರಾತ್ರಿ ಹಗಲು ಚಲನ ವಲನ ನಡೆದವ್ ತಮ್ಮ.
ನಿನ್ನ ಮಳಿ, ನಿನ್ನ ನಿನ್ನ ಭೂಮಿ ಏನದಲ್ಲ, ನೀರು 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 ಮಳಿ ಮಳಿ ಅಂದ ಕೆರಿಂದ ಬಾಯಿ ಬಿರುಕಳಿ ಬಿಟ್ಟು ಕೂತದ.
ಏನೈತಿ? ಹೌದು ಹೌದಲ್ಲ.
ಕೂತತಿಲ್ರಿ?
ಏ ಕೂತೈತಿ, ಮತ್ತೆ ಇದೇ ಹಂಗ ಬೆಳಿತೈತಿ ಹೇಳಿ ನೋಡುನು.
ನೋಡು, ನಿನ್ನ ಭೂಮಿ ಹೆಂಗೈತಿ ಅಂದ್ರೆ ನಿನಗೆ ಹೇಳ್ತಾನೆ, ಎಲ್ಲಿ ಗಂಡ ಆಗ್ತದ ಎಲ್ಲಿ ಹೆಣ್ಣಾಗ್ತದ.
ಹಾ
ನನ್ನ ಮೇಘರಾಜ ಇಲ್ಲಿ ಭೂಮಿಗೆ ಬಂದು ಬಿದ್ದಾಗ, ಇಲ್ಲಿ ಮೇಘರಾಜ ನನ್ನ ಇಲ್ಲಿ ಭೂಮಿಗೆ ಬಂದು ಬಿದ್ದಾಗ ಅವಾಗ ಮಾಸ್ತರ್ ಏನಾಗ್ತದ?
ಹಾ ಹಾ ಹಾ
ಭೂಮಿ ಹಸಿ ಆಗ್ತದ.
ಹಾ ಭೂಮಿ ಹಸಿ ಆಗ್ತದಲ್ಲ.
ಭೂಮಿ ಹಸಿ ಆಯ್ತಂದಾಗನ ಅವಾಗ ರೈತ ಏನ್ ಮಾಡ್ತಾನೋ, ಹದ ನೋಡಿ ಕೆರಿಂದ ಬಿತ್ತಾನ.
ಹಾ ಏಳು ದಿವ್ಸಕ್ಕೆ ಹೋದ ಕುರ್ಗಿ ತಗೊಂಡು
ಏಳು ದಿನಕ್ಕೆ ಹೋಗಿ ಕೆರೆಯಿಂದ ಕುರಿಗೆ ತಗೊಂಡು ಹೋಗಿ ಓಂಕಾರ ಅನ್ನುವಂತ ಬೀಜ ಬಿಟ್ಟಾಗ ಅವಾಗ ಮಳಿಕೆ ಚಿ ಚಿಗತ್ ಕೆರೆಯಿಂದ ಏಳು ದಿನದ ಮೇಲೆ ಬರ್ತದ.
ಹಾ ಅವಾಗ ಏನಾಯ್ತ? ಹಾ ಅದಕ್ಕೆ ಅಂದಾರ ನೋಡು, ಮಳಿಕಿ ಹೊಳಿಕಿ ಸೊಳಕಿ ಮೂರು ಅದು ಅಲ್ಲಿ.
ಅದಕ್ಕಾಗಿ ಏನ್ ಹೇಳ್ತಾಳೆ ಈಕಿ?
ಏನ್ ಹೇಳ್ತಾಳು
ಅನ್ನಪೂರ್ಣೇಶ್ವರಿ ಅಂದ್ರ ಈಕಿ ದೊಡ್ಡಕ್ಕಿದಾಳು.
ಈಕಿ? ಹೇಳ್ತಾಳ ಸುಮ್ಮಂಗ.
ನೋಡ ಬಾಯಿ, ನಿನಗೊಂದು ಮಾತು ಹೇಳ್ತನ, ಈ ಭೂಮಿ ತಯಾರು ಮಾಡಿದವ್ರು ಯಾರದಾರು?
ಯಾರು ನಾವಲ್ಲ.
ನನ್ನ ಪರಮಾತ್ಮ ಭೂಮಿ ತಯಾರು ಮಾಡ್ಯಾನ ಅಂತ ನಿನಗೆ ಪೈಲೆ ಪ್ರಥಮದಾಗಿ ಹೇಳಿನಿ.
ಹೌದ್ ಹೌದ್.
ಮತ್ತ ನೀ ಹೆಂಗ ದೊಡ್ಡಕ್ಕೆ ಹಾಕ್ತಿ ನನಗ?
ಎಲ್ಲಿದ ಹೋತಮ್ಮ? ಬರೇ ಭೂಮಿ ಬಣ್ಣ ಕೇಳಿನಕಿನ ಆಗಲೇ ಅದನ್ನು ಹೇಳಂಗಿಲ್ಲ.
ಏ ಅದನ್ನ ಹೇಳಂಗಿಲ್ಲ ಆಕಿ. ಏ ಅದನ್ನ ಹೇಳೋದು ಗೊತ್ತಿಲ್ರಿ.
ಈ ಭೂಮಿ ಒಬ್ಬ ಏನ್ ಮಾಡಿದ ಶರಣ, ಈ ಸುಳ್ಳಿ ಮಾಡಿ ಹೊತ್ಕೊಂಡು ತಗೊಂಡು ಹೋಗ್ಬಿಟ್ಟಾನ ಈಗಿನ ಭೂಮಿನ.
ಹಾ ಏನ್ ಮಾಡ್ಯಾನ? ಏ ತಗೊಂಡ್ ಹೋಗ್ಯಾನಲ್ಲ, ಭೂಮಿ ತಗೊಂಡ್ ಹೋಗ್ಯಾನ.
ಮತ್ ನೀ ಎಲ್ಲಿದ್ದೆ ಅವಾಗ? ಎಲ್ಲಿದ್ರು?
ಏ ಈಕೆಲ್ಲಿದಾಳ ಕೂಣಕ್ಕಿಲ್ಲ ಅವಾಗ.
ಎಲ್ಲೋ ಹೋತಮ್ಮ?
ಹೌದ್ರಲ್ಲೇ
ಸುಮ್ಮನೆ ಎಲ್ಲ ಬರೇ ಏನಾಗೈತಿ, ನಿಮ್ಮ ಭೀಮ ಸೀರೆ ಉಟ್ಕೊಂಡ, ಕೃಷ್ಣ ಸೀರೆ ಉಟ್ಕೊಂಡ, ಇವು ಎಲ್ಲಾರು ಸೀರೆ ಉಟ್ಕೋಬೇಕಾದ್ರೆ ಯಾಕೆ ಸೀರೆ ಉಟ್ಕೊಂಡ್ರೆ ಅಂತ ಕೇಳಿ ಹೇಳ್ತಮ್ಮ.
ಹೌದ್ರಲ್ಲೇ. ಹಾ ನಡೀಲಿ ಮಾಸ್ತರ್.
ಹಾಟ್ಯಾಗ ನಡಿಲಿ ಹಂಗ.